Hi guys, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಮತ್ತು ವೆಡ್ನೆಸ್ಡೇ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನಪ್ಪ ರೀಸನ್ ಅಂದರೆ, ಇವತ್ತು ನಮ್ಮ ಮನೇಲಿ ಇವತ್ತು ದೀಪಾವಳಿ ಆಚರಿಸ್ತಾ ಇದ್ದೀವಿ. ದೀಪಾವಳಿ ಸ್ಟಾರ್ಟ್ ಆಗಿ 3 ಡೇಸ್ ಆಗಿದೆ. ಬಟ್ ನಮ್ಮ ಮನೇಲಿ ಇವತ್ತು ದೀಪಾವಳಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಿಮ್ಮ ಮನೇಲೂ ಕೂಡ ಹಾಗೆ ದೀಪ ಬೆಳಗ್ತಾ ಇರಲಿ, ನಿಮ್ಮ ಜೀವನದಲ್ಲೂ ಕೂಡ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ. ಮತ್ತು ಕೇರ್ಫುಲ್ಲಾಗಿ ಪಟಾಕಿ ಹೊಡೀರಿ, ಹುಷಾರಾಗಿ ಹೊಡಿಬೇಕು, ಕೇರ್ಫುಲ್ಲಾಗಿ ಹೊಡೀರಿ ಅಂತ ಹೇಳ್ತಾ ಇವತ್ತಿನ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೇಲಿ ತುಂಬ ಗ್ರ್ಯಾಂಡಾಗಿ ದೀಪಾವಳಿ ಆಚರಿಸಲ್ಲ ನಾವು. ಗಾಡಿ ಪೂಜೆ ಎಲ್ಲ ಅವತ್ತೇ ಮಾಡಿರೋದ್ರಿಂದ ಸುಮ್ಮನೆ ಹಾಗೆ ದೀಪ ಹಚ್ಬಿಟ್ಟು ಮನೆಯಲ್ಲಿ ಏನಾದರೂ ಸ್ವೀಟ್ ಮಾಡ್ಕೊಂಡು ತಿನ್ನೋದಷ್ಟೇ ಗೈಸ್, ಬೇರೆ ಏನಿಲ್ಲ. ಮತ್ತು ಇವತ್ತು ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಕೇಳಿದ್ದೀನಿ ಹಸ್ಬೆಂಡ್ನ. ನೋಡೋಣ, ಅವರೆಲ್ಲಾದರೂ ಕರ್ಕೊಂಡು ಹೋದರೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ. ಮತ್ತು ನಮ್ಮ ಮನೆ ದೀಪಾವಳಿ ಯಾವ ಥರ ಇರುತ್ತೆ ನಿಮ್ಮ ಜೊತೆ ಅಂತ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾರ್ನಿಂಗಿಂದನೇ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಇವಾಗ ಎದ್ದಿದ್ದೀವಿ, ಕೆಳಗಡೆ ಮನೆಗೆ ಹೋಗಿಲ್ಲ ಇನ್ನು ನಾವು. ನೋಡಬೇಕು ಅಲ್ಲಿ ಯಾವ ಥರ ಇದೆ. ಮತ್ತು ನಮ್ಮ ಭಾವ ಅವರು ಸ್ವಾಮಿ ಮಾಲೆ ಹಾಕ್ಸ್ಕೊಂಡು ಹೋಗಿದ್ರು ಅಲ್ವಾ, ನೀವು ಹೋದ್ಲಾಗೆಲ್ಲ ನೋಡಿರ್ಬೋದು. ಅವರು ಇವತ್ತು ನೈಟ್ ಬಂದಿದ್ದಾರೆ. ನೋಡೋಣ ಅವರು ಯಾವ್ಯಾವ ದೇವಸ್ಥಾನದಿಂದ ಪ್ರಸಾದ ತಂದಿದ್ದಾರೆ, ಮತ್ತು ನಮ್ಮನೆ ಇಬ್ಬರು ಮಕ್ಳಿಗೂ ಏನು ತಂದಿದ್ದಾರೆ ಅಂತ ನೋಡೋಣ. ಆಲ್ಮೋಸ್ಟ್ ಏನೂ ತಂದಿರಲ್ಲ ಈ ಸಲ, ತಂದಿದ್ದಾರೆ ಏನು ಅಂತ ನೋಡೋಣ. ನಿಮ್ಮ ಜೊತೆ ತೋರಿಸ್ತೀನಿ ಅಲ್ಲಿ ಕೆಳಗಡೆ ಹೋಗಿ. ನಮ್ಮನೆ ಇಬ್ಬರು ಮಕ್ಕಳು ಯಾರು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ನನ್ನ ಫಸ್ಟ್ ಮಗಳು ಡಿಂಪು ಮತ್ತು ಎರಡನೇ ಮಗಳು ಸಿರಿ. ನೀವು ನೋಡಿರ್ಬೋದು, ನಮ್ಮ ಅಕ್ಕ ಮಗಳು ಅವಳು. ಇಬ್ಬರು ಮಕ್ಕಳು ಇವಾಗ. ಓಕೆ ಗೈಸ್, ನೋಡೋಣ ಕೆಳಗಡೆ ಹೋಗ್ಬಿಟ್ಟು ಏನು ತಂದಿದ್ದಾರೆ ಅಂತ ತೋರಿಸ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರ್ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊತೀರಾ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಗೈಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಆಲ್ಮೋಸ್ಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಾನೆ ಇಲ್ಲ. ಪ್ಲೀಸ್ ಗೈಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತು ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ರೆ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇನ್ಮೇಲೆ ಒಳ್ಳೊಳ್ಳೆ ಲಾಗ್ಸ್ ಬರ್ತಾ ಇರುತ್ತೆ. ನಾನು ಆಯುಧ ಪೂಜೆ ಲಾಗ್ಸ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಮತ್ತು ನಿಮಗೆ ಗೊತ್ತಲ್ವ ನಂಗೆ ಹುಷಾರಿರಲಿಲ್ಲ. ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನು ಎಲ್ಲ ಆ್ಯಡ್ ಮಾಡ್ತೀನಿ, ವಾಯ್ಸ್ ಓವರ್ ಕೊಡ್ತೇನೆ, ನೀವು ನೋಡ್ಬೋದು. ಓಕೆ ಗೈಸ್, ಅದನ್ನು ನೋಡ್ಕೊಂಡು ಬನ್ನಿ ನೀವು ವೀಡಿಯೋನ. ನಾನು ಕೆಳಗಡೆ ಹೋಗ್ಬಿಟ್ಟು ಸಿಗ್ತೀನಿ. ಎಲ್ಲರೂ ಏನು ಮಾಡ್ತಾಯಿದ್ದಾರೆ ಏನು ಅಂತ ತೋರಿಸ್ತೀನಿ ಗೈಸ್. ಇವತ್ತಿನ ನನ್ನ ಡೇ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಕೊನೆವರೆಗೂ ನೋಡ್ತಾ ಇರಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. Keep watching.
ಇವಾಗ ನಮ್ಮ ಮಾವ ಗಾಡಿ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಮನೇಲಿ ಯಾವುದೇ ಥರ ಏನೇ ಫಂಕ್ಷನ್ನು ಅಥವಾ ಹಬ್ಬ ಹುಣ್ಣಿಮೆಲಿ ನಮ್ಮ ಮಾವನೇ ಫಸ್ಟ್ ಪೂಜೆ ಮಾಡೋದು. ನಮ್ಮ ಅತ್ತೆ, ನಾವು ಈ ಥರ ಎಲ್ಲ ಏನಿಲ್ಲ, ನಮ್ಮ ಮಾವನೇ ಫಸ್ಟ್ ಪೂಜೆ ಮಾಡೋದು. ನೀವು ನೋಡ್ತಾ ಇರ್ಬೋದು ಇಲ್ಲಿ ಫಸ್ಟ್ ಒಂದು ಸೈಕಲ್ ಯಾರ್ದು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಡಿಂಪುದು. ಮತ್ತು ಇಲ್ಲಿ ರೈಟ್ ಸೈಡ್ ಇರುವಂಥದ್ದು ಗಾಡಿ ಬಂದು ನನ್ನ ಹಸ್ಬೆಂಡು, ಲೆಫ್ಟ್ ಸೈಡ್ ಇರುವಂಥದ್ದು ನಮ್ಮ ಭಾವದು, ಮಧ್ಯೆ ನಮ್ಮ ಮಾವಂದು ಎಕ್ಸೆಲ್ಲು. ಆಟೋ ಬಂದು ನಮ್ಮ ಭಾವ, ನಮ್ಮ ಹಸ್ಬೆಂಡ್ ಇಬ್ಬರು ಕೂಡ ಓಡಿಸ್ತಾರೆ. ಮತ್ತು ಇಲ್ಲಿ ಅವ್ರದ್ದು ಇವ್ರದ್ದು ಅಂತ ಏನೂ ಇಲ್ಲ, ಎಲ್ಲರದು ಒಂದೇ. ಬಟ್ ಇಬ್ಬರು ನಾನು ಈ ಗಾಡಿ ತೊಗೊಂಡೋಗ್ತೀನಿ, ಇವ್ರು ಈ ಗಾಡಿ ತೊಗೊಂಡೋಗೋದು ಅಂತ ಅವಾಗಿಂದ ಹಾಗೆ ಗಾಡಿ ಓಡಿಸ್ತಿದ್ದಾರಲ್ವ, ಹಂಗಾಗಿ ನಾನು ಅವ್ರದ್ದು ಇವ್ರದ್ದು ಅಂತ ಹೇಳ್ತೀನಿ ಅಷ್ಟೇ ಹೊರತು ಬೇರೆ ಏನಿಲ್ಲ. ಎಲ್ಲರದ್ದು ಕೂಡ ಇಲ್ಲಿ ಒಂದೇ, ನಾವೇನು ಇದು ನಂದು ಇದು ನಿಂದು ಅಂತ ಏನೂ ಇಲ್ಲ. ಎಲ್ಲ ಗಾಡಿನೂ ಎಲ್ಲರೂ ಕೂಡ ಓಡಿಸ್ತಾರೆ. ನಮ್ಮ ಮನೇಲಿ ಇಷ್ಟು ವೆಹಿಕಲ್ಸ್ ಇದೆ. ನಾನು ಕೇಳ್ಕೊಳ್ಳೋದು ದೇವ್ರ ಹತ್ರ, ನೆಕ್ಸ್ಟ್ ವರ್ಷ ಇಷ್ಟು ವೆಹಿಕಲ್ಸ್ ಜೊತೆ ಮಧ್ಯ ಇನ್ನೊಂದು ಕಾರ್ ಬರಲಿ, ಕಾರ್ ತೊಗೊಳ್ಳೋ ಅಂಥ ಕೆಪಾಸಿಟಿ ಕೊಡಲಿ ದೇವರು ಅಂತ ಕೇಳ್ಕೊತೀನಿ. ನಮ್ಮನೆ ಆಯುಧ ಪೂಜೆ ಈ ಥರ ಇತ್ತು. ನಿಮ್ಮ ಮನೇಲಿ ಎಷ್ಟು ವೆಹಿಕಲ್ಸ್ ಇದೆ ಏನು ಅಂತ ಕಮೆಂಟ್ ಮಾಡಿ ಆಯಿತಾ ಗೈಸ್. ನಮ್ಮನೆ ಆಯುಧ ಪೂಜೆ ಇಷ್ಟೇ ಸಿಂಪಲಾಗಿ ಮಾಡಿದ್ದೀವಿ ನಾವು.
ಗೈಸ್, ನಮ್ಮ ಭಾವ ಬಂದವ್ರೆ ಅಂದ್ಕೊಂಡು ಬಂದರೆ ಇನ್ನೂ ಬರಲೇ ಇಲ್ಲ. ನೈಟ್ ಬಂದವ್ರೆ ಅಂದ್ಕೊಂಡೆ, ಇನ್ನೂ ಬರಲೇ ಇಲ್ಲ. ಇವಾಗ ಬರ್ತಾರಂತೆ, ತೋರಿಸ್ತೀನಿ. ಇಲ್ಲಿ
ಬಿಡ್ದಿ.
ಮತ್ತು ನೈಟೇ ಬರ್ತಾರೆ ಇದ್ರು ತಾನೇ?
ಆಗ್ಲೇನೆ ಬಿಡ್ದಿ ಅಂದರು. ಎಲ್ಲ ತಂದ್ಕೊಂಡು ನಿನ್ಕೊಂಡು.
ಹ್ಞೂ, ನಾನು ನೈಟೇ ಬಂದ್ಬಿಟ್ಟವ್ರೆ ಅಂದ್ಕೊಂಡೆ.
ದೊಡಪ್ಪ ಎಲ್ಲಿಗೋಗಿದ್ದವನು? ಏಯ್.
ನಾ ಟಿಫನ್ಗೆ ಬಂದಿವಾಗ ಪೊಂಗಲ್ ಮತ್ತು ಖಾರ ಪೊಂಗಲ್, ಸಿಹಿ ಪೊಂಗಲ್ ಎರಡೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಖಾರ ಪೊಂಗಲ್ ಮಾಡಿಬಿಟ್ಟು ಚಟ್ನಿ ಮಾಡಿ ಸಿಹಿ ಪೊಂಗಲ್ ಮಾಡೋಣ, ನಾನು ಎರಡು ಮಾಡ್ಕೋತಾ ಇದ್ದೀನಿ. ಮಾಡಿ ಇಟ್ಬಿಟ್ಟು ಫ್ರೆಶ್ ಅಪ್ ಆಗಿ ಆಮೇಲೆ ಸಿಗ್ತೀನಿ ಗೈಸ್. ಇವಾಗ ಟಿಫನ್ ಮಾಡಬೇಕು. ನಾನು ಅಡುಗೆ ಮಾಡ್ತಾಯಿದ್ದೆ, ಅಷ್ಟರಲ್ಲಿ ನಮ್ಮತ್ತೆ ಮನೆಯೆಲ್ಲ ಒರೆಸಿ ಈಚೆ ಎಲ್ಲ ತೊಳೆದಿದ್ದಾರೆ, ಬ್ಲರ್ ಆಗ್ತಿದೆ ನೋಡಿ. ಈಚೆ ಎಲ್ಲ ತೊಳೆದು ಇವಾಗ ಬಟ್ಟೆ ಏನೋ ವಾಶ್ ಮಾಡ್ತಾಯಿದ್ದಾರೆ. ಇನ್ನು ಅಡುಗೆ ಮನೆ ಒಂದು ಒರೆಸ್ಬೇಕು ನಾನು. ನಮ್ಮ ಮನೇಲಿ ನಾವು ಮಾಪಲ್ಲಿ ಒರೆಸಲ್ಲ ಅಡುಗೆ ಮನೆಯೆಲ್ಲ, ಬಟ್ಟೆಲಿ ಕೈಯಲ್ಲಿ ಒರೆಸೋದು. ಯಾಕಂದರೆ ನೋಡಿ ನಮ್ಮ ಮನೇಲಿ ತಾಣ ಇದೆ, ಸೊ ಹಂಗಾಗಿ ನಾವು ಬಟ್ಟೆಲಿ ಒರೆಸೋದು. ನಿಮ್ಮ ಮನೇಲಿ ಯಾರ ಮನೇಲಾದರೂ ತಾಣದ ದೇವರಿದ್ರೆ ಕಮೆಂಟ್ ಮಾಡಿ ಗೈಸ್. ನಮ್ಮ ಅತ್ತೆ ಮನೆಯವ್ರದ್ದು ತಾಣದ ದೇವರು, ಅಮ್ಮ ಮನೇಲಿ ಏನಿಲ್ಲ. ಇವಾಗ ನೋಡಿ ಪೊಂಗಲ್ ಮಾಡಿದ್ದೀನಿ, ಖಾರ ಪೊಂಗಲ್, ಹಿಂಗೆ ಸಿಹಿ ಪೊಂಗಲ್ಲು ಮತ್ತು ಅದಕ್ಕೆ ಚಟ್ನಿ. ಇಷ್ಟೇ ಗೈಸ್ ಇವತ್ತು ನಮ್ಮ ಮನೆಯಲ್ಲಿ ಸ್ಪೆಷಲ್ಲು. ಸಂಜೆ ಆದರೆ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು. ಇವಾಗ ಅಡುಗೆ ಮನೆಯೆಲ್ಲ ಒರೆಸ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಓಕೆ ಗೈಸ್, ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಾದ್ಮೇಲೆ ಸಿಗ್ತೀನಿ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದು. ಗೈಸ್, ಇವಾಗ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದೆ. ಇವಾಗ ದೇವ್ರ ಹತ್ರ ಎಲ್ಲ ಹೂವು ಎಲ್ಲ ತೆಗಿಬೇಕು, ಬೇರೆದು ಹಾಕಬೇಕು, ಮತ್ತು ದೇವ್ರ ಸಾಮಾನು ಕೂಡ ವಾಶ್ ಮಾಡಬೇಕು. ತುಂಬ ದಿವಸ ಆಗಿದೆ. ವಾಶ್ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ನಮ್ಮ ಭಾವ ಬಂದು ಇವಾಗ ನೋಡಿ ತುಪ್ಪ ದೀಪ ಹಚ್ಬಿಟ್ಟು ಹೋಗಿದ್ದಾರೆ. ಇವಾಗ ನಾನಿದೆಲ್ಲ ವಾಶ್ ಮಾಡಿ ದೀಪ ಹಂಚ್ಬೇಕು ನಾನು. ಪ್ರಸಾದ ಎಲ್ಲ ಏನು ಜಾಸ್ತಿ ತಂದಿಲ್ಲ, ಸ್ವಲ್ಪ ಸ್ವಲ್ಪ ತಂದಿದ್ದಾರೆ, ಇಲ್ಲಿ ಇಟ್ಟಿದ್ದಾರೆ. ಸಂಜೆ ತೋರಿಸ್ತೀನಿ ಗೈಸ್. ಇವಾಗ ಏಳ್ಗಳ್ಳಿ ಟೆಂಪಲ್ಗೆ ಹೋಗೋಣ ಅಂತ ಹೇಳಿದ್ರು. ಡಿಂಪುನ ಫ್ರೆಶ್ ಅಪ್ ಮಾಡಿಬಿಟ್ಟು ಬಿಟ್ಟಿದ್ದೀನಿ. ನೆಕ್ಸ್ಟ್ ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದಿದ್ದೀನಿ. ಪೂಜೆ ಮುಗಿಸ್ಕೊಂಡು ಹೋಗ್ಬೇಕು. ಹೊರಡ್ಬೇಕಾದ್ರೆ ಸಿಗ್ತೀನಿ.
ಇವಾಗ ಹೂವೆಲ್ಲ ತಗೊಂಡು ಏಳ್ಗಳಿ ಕಡೆ ಹೊರಟು. ಇವಾಗ ಅರ್ಧ ದಾರಿಗೆ ಬಂದು ಇಲ್ಲಿ ಏಳ್ಗಳಿಗೆ ಮಳೆ ಬರ್ತಾ ಇದೆ, ಅದಕ್ಕೆ ಇಲ್ಲಿ ಸೈಡಲ್ಲಿ ಹಾಕಿದ್ವಿ.
ಹಲೋ. ಹಾ.
ನೋಡಿ ಗೈಸ್, ಇಲ್ಲಿ ಮಳೆ ಬರ್ತಾ ಇದೆ, ಅದಕ್ಕೆ ಸೈಡ್ಗೆ ಹಾಕಿದೀವಿ.
ಅಷ್ಟೇ.
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಹ್ಮ್.
ಡಿಂಪು ಇಲ್ಲಿ ನನ್ನ ಮಗಳು ಡ್ರೆಸ್ ನೋಡಿ, ಔಟ್ಫಿಟ್ ಹೆಂಗಿದೆ ಅಂತ. ಫಸ್ಟ್ ಟೈಮ್ ಈ ಥರ ಎಲ್ಲ ಹಾಕಿರೋದು, ಅವಳು ಹೆಂಗೆ ಕಾಣಿಸ್ತಾ ಇದ್ದಾಳೆ ಅಂತ ಕಾಮೆಂಟ್ ಮಾಡಿ ಆಯಿತಾ. ಈ ಡ್ರೆಸ್ ಏನಾದರೂ ನಿಮಗೂ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಇದ್ರದ್ದು ಲಿಂಕ್ ಕೊಡ್ತೀನಿ.
ಯಾರ ಯಾರ್ಯಾರು ಹೇಳುವಾರೆ ಬರ್ತಾರೆ ನೋಡುವ.
ಇದು ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದು. ಮಳೆ ನೋಡಿ ಜೋರಾಗೆ ಬರ್ತದಲ್ವಾ
ಇಲ್ಲ ಇಲ್ಲ, ಅಲ್ಲ ಮಳೆ ಹೋಗ್ಲಿ ಬೇಕಾರೆ, ಜನ ಮಳೆ ಇಲ್ಲ.
ನೋಡಿ ಗೈಸ್.
ಹೋಗ್ಲಿ ಹೋಗ್ಲಿ.
ಇಲ್ಲಿ ಯಾವುದೋ ಮನೆ ಹತ್ರ ನಿಂತ್ಕೊಂಡಿದ್ದೀವಿ.
ಎಂ ಸಿ ಬರಲ್ಲ ಸೋಣ, ಎಂ ಸಿ ಸ್ವಲ್ಪ ಮೇಲಿಂದ.
ದೇವಸ್ಥಾನದ ಹತ್ರ ಬಂದ್ವಿ, ಇಲ್ಲೂ ಮಳೆ. ಹಿಂಗೋ ಹಿಂಗೋ ಅಲ್ಲಿಂದ ಬಂದ್ವಿ, ಮತ್ತೆ ಇಲ್ಲೂ ಮಳೆ.
ಗಾಯ್ಸ್, ಈ ದೇವಸ್ಥಾನದ ಸ್ಪೆಷಲ್ ಏನಂದರೆ, ಈ ದೇವಸ್ಥಾನದಲ್ಲಿ ಏನಾದರೂ ಒಂದು ಹರಕೆ ಮಾಡ್ಕೊಂಡು ಬತ್ತು ಅಂದರೆ ನಿಜವಾಗ್ಲೂ ಹರಕೆ ಅಂತೂ ತೀರದೆ ಅಂತೂ ಇರೋದಿಲ್ಲ. ತುಂಬಾ ಪವರ್ಫುಲ್ ದೇವಸ್ಥಾನ ಅಂತ ಹೇಳ್ಬೋದು. ಈ ದೇವಸ್ಥಾನಕ್ಕೆ ಬರೋಕ್ಕಿಂತ ಮುಂಚೆ ಕೆಳಗಡೆ ಬಂದು ನದಿ ಹತ್ರ, I mean ಕೊಳದ ಹತ್ರ ಬಂದು ಪೂಜೆ ಮಾಡಿಕೊಂಡು ನೀರು ಹಾಕ್ಕೊಂಡು ಅಲ್ಲಿ ಕೊಳ ಪೂಜೆ ಮಾಡಿಕೊಂಡು ಮೇಲ್ಗಡೆ ದೇವ್ರ ಹತ್ರ ಬರೋದು, ಅಂದರೆ ತಾಯಿ ಮುದ್ದಮ್ಮ ದೇವ್ರ ಹತ್ರ. ಮತ್ತು ಈ ಹಳೆ ಕಾಲದಲ್ಲಿ ಇರೋರಿಗೆ ಗೊತ್ತಿರೋದು ತುಂಬಾ, ಹೊಸಬ್ರಿಗೂ ಗೊತ್ತಿರುತ್ತೆ. ಅಂದರೆ ನಾಗರು ಆದರೆ ಇಲ್ಲಿ ಬಂದು ಕೊಳದಲ್ಲಿ ತಲೆಗೆ ನೀರು ಹಾಕ್ಕೊಂಡು ಅಥವಾ ಮೈಗೆ ನಾಗರು ಆಗಿರೋ ಹತ್ರ ಎಲ್ಲ ನೀರು ಹಾಕ್ಕೊಂಡು ಹೋದರೆ ನಾವು ನಿಜವಾಗ್ಲೂ ಬೇಗನೆ ವಾಸಿ ಆಗುತ್ತೆ. ಹರಕೆ ಮಾಡಿಕೊಂಡು ಏನಾದರೂ ಕೊಡ್ತೀನಿ ಅಂತ ಬಂದರೆ ನಿಜವಾಗ್ಲೂ ಬೇಗನೆ ವಾಸಿ ಆಗುತ್ತೆ. ಅಂದರೆ ಆಮೇಲೆ ಕೆಲವ್ರಿಗೆ ಅಮ್ಮ ಅಥವಾ ಮುಖದಲ್ಲಿ ಏನಾದರೂ ಗುಳ್ಳೆ ಕಲೆ ಈ ಥರ ಎಲ್ಲ ಇತ್ತು ಅಂದರೆ ಈ ಕೊಳದಲ್ಲಿ ನೀರು ಹಾಕ್ಕೊಂಡು ಹೋಯ್ತು ಅಂದರೆ ನನಗಂತೂ ತುಂಬಾ ಎಕ್ಸ್ಪೀರಿಯೆನ್ಸ್ ಆಗಿದೆ, ಬೇಗನೆ ವಾಸಿ ಆಗುತ್ತೆ, ಪವರ್ಫುಲ್ ಅಂತಲೇ ಹೇಳ್ಬೋದು. ಅಕಸ್ಮಾತ್ ಯಾರಾದರೂ ಗೊತ್ತಿಲ್ಲದೆ ಇದನ್ನು ಗೊತ್ತಿಲ್ಲದೆ ಇದ್ದರೆ ಬಂದು ಒಂದ್ಸಲಿ ಮಾಡಿ ನೋಡಿ, ನಿಮಗೆ ಅನುಭವ ಗೊತ್ತಾಗುತ್ತೆ. ಯಾರಾದರೂ ಈ ದೇವಸ್ಥಾನಕ್ಕೆ ಬಂದಿಲ್ಲ ಅಂದರೂ ಕೂಡ ಬನ್ನಿ ಗೈಸ್ ಒಂದ್ಸಲಿ, ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು.
ಇಲ್ಲೊಂದು ದೇವ್ರ ಗೈಸ್, ಮಾದಪ್ಪ ಗಣೇಶ ಅಲ್ವಾ, ಮೋದಕ ಕಡುಬು ಮಾಡೋರೆ.
ಡ್ರೈವರ್ ಇಲ್ಲ ಅಂದ್ರೆ ಕಾರ್ ಓಡುತ್ತಾ?
ಇಲ್ಲ.
ಹಂಗೆ ಶರೀರಕ್ಕೆ ಕಣ್ಣು, ಕೈ, ಕಾಲು. ಬನ್ರಿ ಅಣ್ಣ, ಈ ಕಡೆ ಬನ್ರಿ, ಕರೀರಿ ಅವ್ರನ್ನು, ತಿಳ್ಕೊಳ್ಳಿ. ಈಗ ಕಾರ್ಗೆ ಹೆಂಗೆ ಡ್ರೈವರ್ ಮುಖ್ಯನೋ ಹಂಗೆ ಶರೀರಕ್ಕೆ ಆತ್ಮ ಮುಖ್ಯ. ಆತ್ಮನೇ ನೋಡುತ್ತೆ, ತಿನ್ನುತ್ತೆ, ಡಾಕ್ಟರ್ ಆಗುತ್ತೆ, ಇಂಜಿನಿಯರ್ ಆಗುತ್ತೆ, ಪ್ರತಿಯೊಂದು ಕೆಲಸನೂ ಆತ್ಮನೇ ಮಾಡ್ತಿರೋದು ಶರೀರದ ಮೂಲಕ. ಆತ್ಮ ಹೊರಗೋಯ್ತು ಅಂದ್ರೆ ಶರೀರ ಏನಾದ್ರು ಮಾಡುತ್ತಾ? ಶವ ಆಗ್ಬಿಡುತ್ತೆ. ಮಣ್ಣಲ್ಲಿ ಮುಚ್ಚಾಕ್ಬೇಕು, ಇಲ್ಲದೆ ಬೆಂಕಿಲಿ ಸುಟ್ಟಾಕ್ಬೇಕು. ಒಂದಿನ ಇಟ್ಕೊಂಡ್ರೆ ವಾಸನೆ ಬಂದ್ಬಿಡುತ್ತೆ. ಅಂತ ಒಂದು ನಶ್ವರ ಶರೀರ ನಾವಲ್ವೇ ಅಲ್ಲ. ನಾವು ಆತ್ಮ ಅವಿನಾಶಿ. ಆತ್ಮಕ್ಕೆ ಸಾವಿಲ್ಲ. ಈ ಶರೀರ ಬಿಡ್ತೀವಿ, ಇನ್ನೊಂದು ಶರೀರ ತಗೊಳ್ತೀವಿ. ಪುನರಪಿ ಜನನಂ ಪುನರಪಿ ಜನನ ಮರಣ ಚಕ್ರದಲ್ಲಿ ಸುತ್ತುತ್ತಾ ಸುತ್ತುತ್ತಾ ಶರೀರದಲ್ಲೇ ಬರೋ ಕಾರಣ ಆತ್ಮ ಕಣ್ಣು ಕಾಣಿಸಲ್ವಲ್ಲ, ಇದು ಕಣ್ಣು ಕಾಣಿಸುತ್ತಲ್ಲ, ಅದಕ್ಕೆ ಈ ನಶ್ವರ ಶರೀರ ನಾವು ಅಂತ ತಿಳ್ಕೊಂಡ್ಬಿಟ್ಟಿದ್ವಿ. ಮೊದಲನೇ ತಪ್ಪು ನಾವು ದುಃಖಿ ಆಗೋದು. ಎರಡನೇ ತಪ್ಪು ನಮ್ಮ ತಂದೆ ಪರಮಾತ್ಮ. ಯಾರು ಹೇಳಿ? ನನ್ನ ಆತ್ಮ, ನನ್ನ ತಂದೆ ಪರಮಾತ್ಮ. ಅವರನ್ನು ಮರ್ತ್ಬಿಟ್ಟಿದ್ದೀವಿ, ಬೇಡ್ತಾ ಇದ್ದೀವಿ. ಅಪ್ಪನ ಯಾರು ಬೇಡ್ತಾರ?
ಇಲ್ಲ.
ಮರ್ತಿರೋ ಕಾರಣ ಬೇಡ್ತಾ ಇದ್ದೀವಿ. ಮೂರನೇ ತಪ್ಪು, ಅಲ್ಲಿ ಇರುವುದು ನಮ್ಮ ಮನೆ, ಇಲ್ಲಿ ಬಂದೆ ಸುಮ್ಮನೆ. ನಮ್ಮ ಮನೆ ಇರೋದು ಆರನೇ ಮಹಾತತ್ವ, ಸೂರ್ಯಚಂದ್ರಗಿಂತನೂ ಮೇಲೆ. ಅದು ನಮ್ಮ ಪರ್ಮನೆಂಟ್ ಮನೆ, ಆತ್ಮಗಳ ಮನೆ. ನಾವೆಲ್ಲ ಆತ್ಮಗಳು ನಮ್ಮ ತಂದೆ ಜೊತೆ ಇದ್ದವರು ಅಂತ. ಅಲ್ಲಿಂದ ಈ ಭೂಲೋಕಕ್ಕೆ ಬಂದ್ವಿ. ಶರೀರದಲ್ಲಿ ಕುಳಿತು ಡ್ರಾಮಾ ಮಾಡ್ತಾ ಮಾಡ್ತಾ ಜನನ ಮರಣ ಚಕ್ರದಲ್ಲಿ ಸುತ್ತುತ್ತಾ ಸುತ್ತುತ್ತಾ ನಮ್ಮ ಅಸ್ತಿತ್ವನೇ ಮರ್ತ್ಬಿಟ್ಟಿದ್ವಿ. ಅದಕ್ಕೆ ನಮಗೆ ಮನೆ ಮನೆಯಲ್ಲೂ ದುಃಖ, ಅಶಾಂತಿ, ಟೆನ್ಷನ್. ಯಾರೊಬ್ರು ಒಂದು ನಿಮಿಷ ಶಾಂತವಾಗಿಲ್ಲ. ಹುಡುಕಿ ಯಾರು ಇದ್ದಾರಾ? ಯಾರೊಬ್ರು ಇಲ್ಲ. ಹೌದು ತಾನೇ? ಯಾಕೆ ಅಸ್ಲಿನ್ ಮರ್ತಿದ್ವಿ. ಅದಕ್ಕೆ ಇವಾಗ ಪರಮಾತ್ಮ ಜಗತ್ತಿಗೆ ಬಂದಿದ್ದಾರೆ. ಆತ್ಮದ ಜ್ಞಾನ, ಪರಮಾತ್ಮನ ಜ್ಞಾನ, ಈ ಸೃಷ್ಟಿ ಯಾವ ರೀತಿ ನಡ್ಕೊಂಬಂದಿದೆ, ನಮ್ಮೆಲ್ಲರ ಜನ್ಮಪತ್ರಿನೇ ಇಟ್ಕೊಂಬಂದು ತಿಳಿಸ್ಕೊಡ್ತಾವ್ರೆ. ಎಷ್ಟೆಷ್ಟು ಇದ್ರ ಬಗ್ಗೆ ನೀವು ತಿಳ್ಕೊತಾ ಹೋಗ್ತೀರೋ ಅಷ್ಟಷ್ಟು ಸುಖಿಗಳಾಗ್ತೀರಿ. ಅಲ್ಲಿವರೆಗೂ ನೀವು ಎಷ್ಟಾನ ಗುಡಿ ಸುತ್ತಿ ತೀರ್ಥಯಾತ್ರೆ ಮಾಡಿ, ನಾವು ನಡೀತಾ ಇರೋದೇ ಉಲ್ಟಾ. ದೇಹ ಅಂತ ತಿಳ್ಕೊಳ್ಳೋದೇ ಉಲ್ಟಾ, ಆತ್ಮ ಅಂತ ತಿಳ್ಕೊಳ್ಳೋದೇ ಸುಲ್ಟಾ. ನೀವು ಆತ್ಮ ಆಗ್ಬಿಡಿ, ಅದೇ ತಕ್ಷಣ ನಿಮ್ಗೆ ಶಾಂತಿ ಸಿಗುತ್ತೆ. ಆತ್ಮನ ಸ್ವಧರ್ಮನೇ ಶಾಂತಿ. ಆತ್ಮ ಅಂದ್ರೇನೆ ಒಂದು ಕರೆಂಟು, ಪವರ್ ಹೌಸ್ ಲೈಫ್ ಪರಮಾತ್ಮ. ನಾವು ಸರಿಯಾಗಿ ಆತ್ಮ ಅಭ್ಯಾಸ ಮಾಡಿ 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 ಆತ್ಮ ಅಭಿಮಾನಿ ಆಗಬೇಕು ಪಕ್ಕ.
ಹ್ಮ್.
ಇವಾಗ ಕರೆಂಟ್ ಚಾರ್ಜ್ ಹಾಕಿದ್ರೆ ಸರಿಯಾಗಿ ತಾನೇ ಚಾರ್ಜ್ ಆಗೋದು. ಹಂಗೆ ನಾವು ಆತ್ಮ ಆಗ್ಬಿಟ್ರೆ ಕರೆಂಟ್ ಚಾರ್ಜ್ ಆಗುತ್ತೆ, ಪವರ್ ಹೌಸ್ ಲೈಫ್. ಅವಾಗ ಶಾಂತಿ ಸಿಕ್ಕುತ್ತೆ.
ಹ್ಮ್.
ಅಲ್ಲಿವರೆಗೂ ನೀವು ಎಷ್ಟು ಹುಡ್ಕಿದ್ರು ಶಾಂತಿ ಸಿಗಲ್ಲ, ಹಿಂಗೆ ದುಃಖದಲ್ಲೇ ಇರಬೇಕು. ಆಯ್ತಾ? ಯಾವ ಊರು ಅಂದ್ರಿ?
ಕೂನೂರು.
ಕೂನೂರು. ಬೆಂಗಳೂರು ಕಡೆ ಇಲ್ವಾ?
ಇಲ್ಲ, ಊರಲ್ಲಿ.
ಇಲ್ಲ ಇಲ್ಲ,
ಊರಲ್ಲೇ ಇದ್ದೀರಾ?
ಹ್ಮ್.
ಇದು ಕನಕಪುರದಲ್ಲಿದೆ ಓಟಿ. ಒಂದು ವಾರ ಒಂದೊಂದು ಅರ್ಧ ಅವರ್ ಹೋಗ್ಬೇಕು.
ಹೌದಾ, ಆಯ್ತು.
ಫೋನ್ ನಂಬರ್ ತಗೊಳ್ಳಿ, ಮೊಬೈಲ್ ಇಟ್ಕೊಳ್ಳಿ, ಪಾಯಿಂಟ್ಸ್ ಇದೆ, ಬಿಡುವಾದಾಗ ಓದ್ಕೊಳ್ರಿ. ಫುಲ್ ಚಿತ್ರ ಇಟ್ಕೊಳ್ಳಿ.
ವಿಡಿಯೋದಲ್ಲಿದೆ ಬಿಡಿ. ಏನು ಹೇಳಿದ್ರು ಹೇಳು? ಹಾಂ, ಏನ್ರ ಬಗ್ಗೆ ತಿಳಿಸ್ಕೊಟ್ರು ಅವರು?
ಯಾರು?
ಅವರು
ಆತ್ಮಲಿಂಗ.
ಹಾಂ, ಒಳಗಡೆ ವಿಡಿಯೋ ಮಾಡೋಂಗಿಲ್ಲ. ಒಳಗಡೆ ವಿಡಿಯೋ ಮಾಡೋಂಗಿಲ್ಲ, ಅದಕ್ಕೆ ಈಚೆಯಿಂದನೇ ಸುಮ್ಮನೆ ಹಂಗೆ ಒಂಚೂರು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಬರೀ ನೀವು ಮಳೆ ಅಂತೂ ಬೇರೆ. ಈಚೆಯಿಂದನೇ ಸ್ವಲ್ಪ ಝೂಮ್ ಹಾಕಿ ತೋರಿಸ್ತಾ ಇದ್ದೀನಿ. ಹಬ್ಬ ಇರೋದ್ರಿಂದ ರಶ್ ಇದ್ದಾರೆ ಗೈಸ್. ಅಲ್ಲಿಂದ ಜಸ್ಟ್ ಇವಾಗ ಬಂದ್ವಿ. ಇವಾಗ ಬಂದು ಅಲ್ಲಂತೂ ತುಂಬ ಸಿಕ್ಕಾಪಟ್ಟೆ ಮಳೆ ಗೈಸ್. ಒಂದು ಊರು ಬಿಟ್ಟು ಮುಂದೆ ಬಂದರೆ ಮತ್ತೆ ಮಳೆ, ಒಂದು ಊರಲ್ಲಿ ಮಳೆ ಇರಲ್ಲ, ಈ ಥರ ಇತ್ತು. ತುಂಬ ಮಳೆ ಇತ್ತು, ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಮನೆಗೆ ಬಂದು ವಿಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ.
ಇವಾಗ ನನ್ನ ಹಸ್ಬೆಂಡು ಪಟಾಕಿ ರಾತ್ರಿಗೆ ಏನಾದರೂ ಒಬ್ಬಟ್ಟು ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಆಗಿಲ್ಲ. ಸೊ ಹಾಗಾಗಿ ಅಮ್ಮ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡ್ಕೊಳ್ಳೋಣ ಅಂತಂದರು. ಸೊ ಆಯಿತು ಹೋಗ್ಲಿ ಬಿಡಿ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ವಡೆ ಅಥವಾ ಬೋಂಡ ಏನಾದರೂ ಮಾಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ನೋಡೋಣ ಸಂಜೆ ಯಾವುದಾಗುತ್ತೋ ಅದನ್ನು ಮಾಡಬೇಕು. ನಾರ್ಮಲಿ ಇನ್ನು ಇವತ್ತು ಪಟಾಕಿ ಹೊಡೆಯೋದು ಅದು ಇದು ಸ್ವಲ್ಪ ನಾವೇನು ತುಂಬ ದೊಡ್ಡ ದೊಡ್ಡ ಪಟಾಕಿ ಎಲ್ಲ ಹೊಡೆಯಲ್ಲ ನಾನು. ನಾರ್ಮಲಿ ಈ ಸುಸುರು ಬತ್ತಿ ಕುಂದ ಇದೆಲ್ಲ ಇರುತ್ತೆ ಅಲ್ವಾ, ಇದನ್ನು ಹಚ್ತೀವಿ ಅಷ್ಟೇ. ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ತೇನೆ ಸಂಜೆ ಪಟಾಕಿ ಹೊಡಿಬೇಕಾದ್ರೆ. ಈಗ ಆಲ್ರೆಡಿ ಟೈಮ್ ಬಂದು 4 o'clock ಆಗಿದೆ. ಓಕೆ ಗೈಸ್, ಸಂಜೆ ಪಟಾಕಿ ಹೊಡೆಯುವಾಗ ವಿಡಿಯೋ ಕ್ಯಾಪ್ಚರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೂ ಕೂಡ ಇಷ್ಟ ಆಗಿದರೆ ಪ್ಲೀಸ್ ಗೈಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ಥರ ವಿಡಿಯೋ ಬೇಕು ನಿಮಗೆ ಅಂತ ಕಮೆಂಟ್ ಮಾಡಿ ಆಯಿತಾ. ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಏನಮ್ಮ? ಓಕೆ ಗೈಸ್, ಸಂಜೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮತ್ತು ಡಿಂಪು ಇವತ್ತು ಯಾವ ಥರ ಕಾಣಿಸ್ತಾ ಇದ್ಲು ಅಂತ ಕಮೆಂಟ್ ಮಾಡಿ ಆಯಿತಾ. ನೋಡಿ ಐಬ್ರೋಸ್ ಎಲ್ಲ ಬರ್ದಿದ್ದೀನಿ, ಇನ್ನೂ ತುಂಬ ಚಿಕ್ಕದಾಗಿ ಹಾಕಬೇಕಿತ್ತು, ಬಟ್ ಅವಳು ಹಾಕ್ಸ್ಕೊಂಡಿಲ್ಲ. ಇವತ್ತಂದರೆ ಡಿಫ್ರೆಂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ಲು ಅಲ್ಲ ಮಗನೇ? ಕ್ಯೂಟಾಗಿ ಕಾಣಿಸ್ತಾ ಇದ್ದ ನೀನು. ಮುತ್ತ ಕೊಟ್ಬಿಡು ಅವ್ರಿಗೆಲ್ಲ. ಕಣ್ಣುಡಿಯಪ್ಪ. ಏ ಹಂಗ ಹಿಂಗೆ ಇಲ್ಲಡು ನನ್ನಡಮ್ಮ, ಹಿಂಗೆ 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 ಕಣ್ಣು ಹೆಂಗಪ್ಪ? ಕಣ್ಣು ನೋಡಿದಿಂದ ಹಂಗೆ ಗುರಾಯಿಸ್ಕೊಂಡು ನೋಡೋದು ಗೈಸ್ ಇವಳು. ಬಾಯ್ ಬಾಯ್. ಓಕೆ ಗೈಸ್, ಡಿಂಪು ಯಾವ ಥರ ಕಾಣಿಸ್ತಿದ್ಲು ಅಂತಲೂ ಕಮೆಂಟ್ ಮಾಡಿ ಆಯಿತಾ. ಅವಳು ಹಾಕ್ಕೊಂಡಿದ್ದ ಡ್ರೆಸ್ ಏನಾದರೂ ಬೇಕು ಅಂದರೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದ್ರದ್ದು ಲಿಂಕ್ ಕೂಡ ಕೊಡ್ತೀನಿ. ನಾನು ಮೀಶೋದಲ್ಲಿ ಅದನ್ನು ಬೈ ಮಾಡಿದ್ದು ಗೈಸ್. ಪ್ರೈಸ್ ಬಂದು ಜಸ್ಟು 176 ಮೇ ಬಿ ಇರಬೇಕು ಅನಿಸುತ್ತೆ ಗೈಸ್, ಅಷ್ಟೇ, ತುಂಬ ಕಡಿಮೆನೇ ಅದು. ಏ ಶಾ ತುಂಬ ಕಡಿಮೆನೇ ಗೈಸ್. ಕಮೆಂಟ್ ಮಾಡಿ ಆಯಿತಾ ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ. ಕ್ವಾಲಿಟಿ ವೈಸ್ ಅಂತೂ ತುಂಬ ಸಕ್ಕತ್ತಾಗೈತೆ, ಕಾಟನ್ ಕ್ಲಾತು. ಓಕೆ, ಸಂಜೆ ವಿಡಿಯೋ ಕಂಟಿನ್ಯೂ ಮಾಡಿ ಗೈಸ್. ಇಷ್ಟೊತ್ತವರೆಗೂ ಯೋಚನೆ ಮಾಡಿಬಿಟ್ಟು ಫೈನಲಾಗಿ ಇವಾಗ ಗೈಸ್, ಇಷ್ಟೊತ್ತವರೆಗೂ ಯೋಚನೆ ಮಾಡಿ ಫೈನಲಾಗಿ ಇವಾಗ ಬೋಂಡನೇ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇವಳು ನೋಡಿ ಇಲ್ಲಿ ಕುತ್ಕೊಂಡು ತರಲೆ ಮಾಡ್ತಾವಳೆ, ಮಳೆ ಬತ್ತೈತೆ ಅಂತ ಎಲ್ಲ ಪ್ಯಾಕಿಂಗ್ ಮಾಡಿದ್ದೀನಿ. ಹೇ ಹೋಗೋಚೆ ಗೈಸ್, ತರಲೆ ಅಂದರೆ ತರಲೆ ಗೈಸ್, ಇವಳು ನಾನು ಕಟ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ಬೋಂಡನೇ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ನಿಮ್ಮ ಮನೇಲಿ ದೀಪಾವಳಿಗೆ ಏನೇನು ಸ್ಪೆಷಲ್ ಮಾಡಿದ್ದೀನಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ನಮ್ಮನೆ ಜಾಸ್ತಿ ಸ್ಪೆಷಲಾಗೆಲ್ಲ ಏನಿಲ್ಲ. ಬೆಳಿಗ್ಗೆ ನೋಡಿದ್ರಿ ಅಲ್ವ ಟಿಫನಿಗೆ. ಇವಾಗ ಸೊಪ್ಪು ಸಾಂಬಾರು ಮಾಡಿ ಬೋಂಡ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇವಾಗ ಬೋಂಡ ಹಾಕ್ತಾ ಇದ್ದೀನಿ. ಈ ಕಡೆ ಸೊಪ್ಪು ಸಾಂಬಾರು ಮಾಡಿದ್ದೀನಿ. ನೆಕ್ಸ್ಟ್ ಇವಾಗ ಪಟಾಕಿ ಹೊಡಿಬೇಕು. ನೀನಂದಕ್ಕೆ ಸುಮದು
ಹಿಡ್ಕ ಹಿಡ್ಕ.
ಹಿಡ್ಕೊಂಡಳ, ಓಡ್ತಾಳೆ.
ಸೆಲ್ಫಿ ನಾನು ಹಸಿ ನೋಡ್ತೀನಿ ಹಿಂಗೆ. ಏನಾಗಲ್ಲ ಕಣ, ಇಲ್ಲಿ ಇಡ, ಇಲ್ಲಿ ನೋಡ್ತೀನಿ ಕರೆಕ್ಟಾಗಿ.
ಬಿಡು ಬಿಡು.
ಡಿಂಪು ಡಿಂಪು ಇಲ್ಲಿ. ಇದು ಈಗ ನೈಟ್ ಸ್ಟೇಟಸ್ ಬರುತ್ತೆ.
ಎಲ್ಲ ಒಂದೊಂದು.
ಇದೇನಪ್ಪ ಇದು?
ನೋಡು, ಆಮೇಲೆ ಈರುಳ್ಳಿ ಪಟಾಕಿ ಏನ್ಬಿಟ್ಟು ಪ್ಲಾಸ್ಟಿಕ್.
ಕೃಷ್ಣ ಚಕ್ರ ಬೇಡ.
ಉಕ್ಕುಂದ.
ಪ್ಲಾಸ್ಟಿಕ್ ಡಬ್ಬಿ, ಪ್ಲಾಸ್ಟಿಕ್ ಡಬ್ಬಿ ಇದು.
ಡಬ್ಬಿ.
ಪ್ಲಾಸ್ಟಿಕ್ ಕಣ ಇದು, ಪ್ಲಾಸ್ಟಿಕ್ ಅದು.
ಏ ಬಿಡು, ಅಂದ್ಬಿಟ್ಟು ಬತ್ತಿ ಉದ್ರಿಸ್ಬಿಡಿ.
ಏ ಫಸ್ಟ್ ಬತ್ತಿ ಪಟಾಸ್ ಹೊಡೀರಯ್ಯ. ಏ ಮಕ್ಳು ಹೊಡಿವೆಲ್ಲ ಹೊಡಿತಾ ಇದ್ದೀರಿ.
ಹ್ಮ್.
ದೊಡ್ಡ ನನ್ನ ಮಗ ಕೊಟ್ಟಿದ್ದವು ದೊಡ್ಡ ದೊಡ್ಡವಿದ್ದು ಇಷ್ಟುದ್ದ. ಅಯ್ಯೋ, ನಾನು ಅಲ್ಲೇ ಹೊಡೆದೆ, ಇವರೇ ಹೊಡಿಲಿ ಯಾಕಪ್ಪ.
ಚಪ್ಪಲಿಗಳು ಯಾಸ್ನರು.
ಏನಪ್ಪ ಹಂಗ್ ಹೊಡಿತವೆ?
ಈರುಳ್ಳಿ ಈರುಳ್ಳಿ.
ಈರುಳ್ಳಿ ಪಟಾಕಿನ ಅದು? ಆ? ಓ, ಅವೇನ್ ಹಂಗ ಶಬ್ದ? ಅದೊಂದು ಹಸ್ತು ನೋಡ್ಲಾ?
ಇದೇನು
ಹತ್ತು.
ಗೈಸ್, ನನ್ನ ಮದುವೆ ಆದಮೇಲೆ ಇದೇ ಫಸ್ಟ್ನೇ ದೀಪಾವಳಿ. ಅಂದರೆ ನನಗೆ ದೀಪಾವಳಿ ತುಂಬಾ ಒಂದೆರಡು ಸಲ ಬಂದಿತ್ತು, ಮೂರನೇ ದೀಪಾವಳಿ ಇದು. ಬಟ್ ನನ್ನ ಫ್ಯಾಮಿಲಿ ಜೊತೆ ಇಷ್ಟೊಂದು ಹ್ಯಾಪಿಯಾಗಿ ಪಟಾಕಿ ಎಲ್ಲ ಹಚ್ಕೊಂಡು ಇರೋದಂದರೆ ಇದೇ ಫಸ್ಟ್ನೇ ದೀಪಾವಳಿ. ಅದು ನನ್ನ ಮಗಳ ಜೊತೆ, ಅವಳಿಗೆ ಬುದ್ಧಿ ಬಂದಮೇಲೆ ಆಚರಿಸ್ತಾ ಇರೋಂಥ ಫಸ್ಟ್ನೇ ದೀಪಾವಳಿ ಅಂತಲೇ ಹೇಳ್ಬೋದು. ತುಂಬಾ ಖುಷಿಯಾಗಿ ಮಾಡಿದ್ವಿ. ನನಗಂತೂ ಫುಲ್ ಹ್ಯಾಪಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಖುಷಿಯಾಗಿ ಪಟಾಕಿ ಹಚ್ತಾ ಇದ್ದೀವಿ ಅಂತ. ಇದರಲ್ಲಿ ನಮ್ಮ ಅಕ್ಕ, I mean ನನ್ನ ವಾರ್ಗಿತ್ತಿ ಅವರು ಒಬ್ಬರು ಮಿಸ್ಸು. ನೆಕ್ಸ್ಟ್ ವರ್ಷ ಅವರು ಮತ್ತು ನನ್ನ ಮಗಳು ಸಿರಿ ಇಲ್ಲಿ ಇಬ್ಬರು ಬರ್ತಾರೆ. ಎಲ್ಲರೂ ಕೂಡ ನೆಕ್ಸ್ಟ್ ವರ್ಷ ಇನ್ನೂ ಇದೇ ಥರ ಖುಷಿ ಖುಷಿಯಾಗಿ ನಮ್ಮನೆ ದೀಪ ಬೆಳಕೊಂಡು ಇದೇ ಥರ ಪಟಾಕಿ ಎಲ್ಲ ಹಚ್ಕೊಂಡು ನಗ್ನಗ್ತಾ ಇರಲಿ ಅಂತ ಕೇಳ್ಕೊತೀನಿ. ನನಗಂತೂ ತುಂಬಾ ಇಷ್ಟ ಆಯಿತು ಈ ವಿಡಿಯೋ ನೋಡಿ. ನಿಮಗೂ ಕೂಡ ಖುಷಿಯಾಗಿದೆ. ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ತುಂಬ ಖುಷಿಯಾಗಿ ಪಟಾಕಿ ಹಚ್ಸಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ನಮ್ಮ ಅತ್ತೆ ಅವರು ಬರಲಿಲ್ಲ, ಅಡುಗೆ ಮಾಡ್ತಾಯಿದ್ರು. ಹಂಗಾಗಿ ನಾವು ಮೂವರೇ ಪಟಾಕಿ ಸುರ್ಸುರು ಬತ್ತಿ ಎಲ್ಲ ಹಚ್ಚಿದ್ವಿ ನಾವು ನಾಲ್ಕು ಜನ. ನನ್ನ ಮಗಳು ತುಂಬ ಭಯ ಪಡ್ತಾಯಿದ್ಲು ಹಿಡ್ಕೊಳಕ್ಕೆ, ಅವಳು ಹಿಡ್ಕೊಳ್ಲಿಲ್ಲ. ಹಂಗೆ ಕ್ಯಾಮ್ರಾದಲ್ಲಿ ಬರಲಿ ಅಂತ ಅಂದ್ಬಿಟ್ಟು ನಮ್ಮ ಮಾವ ಹಿಡ್ಕೊಂಡಿದ್ರು ಅವಳನ್ನ. ನೋಡಿ, ನನಗಂತೂ ಹೇಳ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ಖುಷಿ ಆಯಿತು, ತುಂಬಾ ಖುಷಿ ಆಯಿತು.
ಫ್ಲಾಶ್ ಆಗುತ್ತಾ?
ಹೌದು.
ಏ ಕ್ಯಾಮ್ರಾ.
ಇರೋ ಬೈಕ್ ಕೊಟ್ಟಾಗ್ಲಿಲ್ಲ, ಎತ್ಕೊಳ.
ಎಂಬುದು ನೋಡ್ಕೊಳ್ಳಿ ಇವಾಗ.
250 ರೂಪಾಯಿ.
ಮಕ ಎತ್ತಿ ಮೇಲ್ಗಡೆ.
ಅಡಣ ಹತ್ಕೋತು, ಅಡಣ ಹತ್ಕೋತು, ಹತ್ಕೋತು.
ಫ್ಲಾಶ್ ಏನೋ.
ಅಡಣ ಹತ್ಕೋತು, ಹತ್ಕೋತು.
ಫ್ಲಾಶ್ ಏನೋ.
ಹಂಗೆ ಹಾಕ್ತೀನಿ.
ನಾನು ಎತ್ಕೋತೀನಿ ಇರ್ಬೇಕು.
ಅದೇ ಫ್ಲಾಶ್.
ಓ, ಇದು ಅಷ್ಟೇ.
ಮೊಬೈಲ್ ಫ್ಲಾಶ್ ಪಟಾಕಿ.
ಅದಷ್ಟೇ.
ಏ, ಕಣ್ಣು ಹೋಗ್ಬಿಡ್ತಾ ಅಷ್ಟೇ.
ಏ, ಇರೋ ಇರೋ ಉರಿ ಗಂಟು ಫ್ಲಾಶ್ ಆಯ್ತಾ ಇರ್ಲಿ.
ಏ, ನಿಮ್ಮಮ್ಮ.
ನೋಡಿ ಗೈಸ್, ಯಾವ ತರ ಪಟಾಕಿ.
ಏನ್ ನೋಡ್ಬೋದು, ಏನು
ಇನ್ನು ಎಷ್ಟೊತ್ತು ಗಂಟೆ ಇದು?
ಇಲ್ಲ ಇಲ್ಲ ಇಲ್ಲ, ತಾತ ತಗೊಂಡ್ಬಂದು.
ಕ್ಯಾಮ್ರಾಮ್ಯಾನ್ ಕರ್ಕೊಳ್ಳಲ್ರು.
ಏನದು ಹೂಕುಂಡನಾ?
ಫ್ಲಾಶ್ ಆಫ್ ಆಯ್ತು.
ಎಲ್ಲ ಮುಗ್ದದ.
ಅಷ್ಟೇನಾ?
ಸುಮಾರು ಫೋಟೋ ತೆಗಿತಾ ಇದಾವೆ.
ಹೌದು.
ಸುಮಾರು ಫೋಟೋ ತೆಗಿತಾ ಇದಾವೆ.
ಅವೇನ್ ಗೊತ್ತು ನಮ್ಮ ಮನೆ ಒಳಗತ್ತ.